ಈ ಸರ್ತಿ ಎಲೆಕ್ಷನ್ ಇದೆ, ಕೋಡ್ ಆಫ್ ಕಂಡಕ್ಟ್ ಇದೆ, ಅದರಿಂದ ದಯವಿಟ್ಟು ಹುಷಾರಾಗಿರಿ. ಒಂದ್ಸರ್ತಿ ಎಲೆಕ್ಷನ್ ಟೈಮಲ್ಲಿ ಕೇಸ್ ಆಯಿತು ಅಂತಂದ್ರೆ ಪ್ರತಿ ವರ್ಷ, ಅಂದ್ರೆ ಪ್ರತಿ ಸರ್ತಿ ಎಲೆಕ್ಷನ್ ಏನು ಬರುತ್ತೆ, ಯಾವ ಗ್ರಾಮ ಪಂಚಾಯತಿ ಎಲೆಕ್ಷನ್ ಇಂದ ಹಿಡಿದು M P M L C ಎಲೆಕ್ಷನ್ವರೆಗೂ ನಿಮ್ಮನ್ನ ಕರ್ಕೊಂಬಂದು ಸೆಕ್ಯೂರಿಟಿ ಕೇಸ್ ಹಾಕ್ತೀವಿ. ಒನ್ ಟೈಮ್ ಎಲೆಕ್ಷನ್ ಅಲ್ಲಿ ಯಾವ್ದಾದ್ರು ಒಂದು ಕೇಸ್ ಆಯ್ತು ಅಂದ್ರೂ ಸಹ ಪ್ರತಿ ಸರ್ತಿ ಎಲೆಕ್ಷನ್ ಅಲ್ಲಿ ನಿಮ್ಮನ್ನ ಕರ್ಕೊಂಡೋಗಿ ತಹಸೀಲ್ದಾರ್ ಹತ್ರ ಬಿಡ್ತೀವಿ, ಏನೋ ಒಂದ್ ಮತ್ತೆ ಈ ರೀತಿ ಅಫೆನ್ಸ್ ಮಾಡಬಾರ್ದು ಅಂತ ನೀವು ಮುಚ್ಚಳಿಕೆ ಬರ್ಸ್ಕೊಡ್ಲಿಕ್ಕೆ. ಸೊ ನೀವು ಇರೋವರೆಗೂ ಎಲೆಕ್ಷನ್ ಟೈಮಲ್ಲಿ ನೀವು ಬರಲೇಬೇಕು ಸ್ಟೇಷನ್ಗೆ, ತಹಸೀಲ್ದಾರ್ ಹತ್ರ ಹೋಗಿ ಮುಚ್ಚಳಿಕೆ ಬರ್ಕೊಡ್ಬೇಕು. ಆ ಥರ ಕಾನೂನಿದೆ, ಗೊತ್ತಿದೆ ನಿಮಗೆ? ಏನೋ ನಮ್ಮ ಖುಷಿಗೆ ನಾವು ಒಂದ್ ದಿವಸ ಮಾಡ್ಕೊಂತೀವಿ ಅನ್ನೋದಲ್ಲ, ಕಾನೂನು ತುಂಬಾ ಕಠಿಣವಾಗಿದೆ. ಹಳ್ಳಿ ಜನ ನಿಮ್ಗೆ ಗೊತ್ತಿರೋದಿಲ್ಲ, ಅದರಿಂದ ತಿಳ್ಕೊಳ್ಳಿ. ಸೊ ಎಲೆಕ್ಷನ್ ಟೈಮಲ್ಲಿ ಮಾತ್ರ ದಯವಿಟ್ಟು ಯಾವುದೇ ರೀತಿ ಕಾನೂನು ಬಾಹಿರ ಚಟುವಟಿಕೆಗಳಾಗಲಿ ಮತ್ತು ಯಾವುದೇ ಥರದ ಕೇಸುಗಳು ಮಾಡ್ಕೊಳಕ್ ಹೋಗ್ಬೇಡಿ. ಈ ಗಲಾಟೆ ಮಾಡಿ ಕೇಸ್ ಮಾಡ್ಕೊಂಡ್ರು ಅಷ್ಟೇ ಎಲೆಕ್ಷನ್ ಟೈಮಲ್ಲಿ. ಯುಗಾದಿ ಹಬ್ಬ ಮತ್ತೆ ನಮ್ದು ರಂಜಾನ್ ಹಬ್ಬ ಬಂದಿರೋದ್ರಿಂದ ನಮ್ಮ ಹಬ್ಬಕ್ಕೆ ನೀವು ಬನ್ನಿ, ನಿಮ್ಮ ಹಬ್ಬಕ್ಕೆ ನಾವು ಬರ್ತೀವಿ. ಖುಷಿಯಾಗಿ ಒಂದು ಸೌಹಾರ್ದತೆಯಿಂದ ಹಬ್ಬ ಮಾಡ್ಕೊಂಡು ಹೋಗೋಣ. ಯಾಕಂದ್ರೆ ಏನೇ ಆದ್ರೂ ಜಾತಿ ಧರ್ಮ ಅನ್ನೋದು ನಾವು ಮಾಡ್ಕೊಂಡಿರೋದು. ನಾನು ಪ್ರತಿ ಸರ್ತಿನೂ ಹೇಳ್ತೀನಿ, ಲಾಸ್ಟ್ ಟೈಮು ನಿಮ್ಗೆ ಹೇಳಿದ್ವಿ, ಅದೆಲ್ಲ ನಾವು ನಮ್ಮ ಅನುಕೂಲಕ್ಕೆ ತಕ್ಕಂಗೆ ಮಾಡ್ಕೊಂಡಿರೋದು. ನಾವೆಲ್ಲ ಒಂದೇ ಜಾತಿ, ಮನುಷ್ಯ ಜಾತಿ ಅಲ್ವಾ, ನಾವೆಲ್ಲ ಅಣ್ಣ ತಮ್ಮಂದ್ರಿದ್ದಂಗೆ. ಸೊ ಪಟ್ನಾಯಕನಹಳ್ಳಿ ಗ್ರಾಮ ಇಲ್ಲ ನಾದೂರು ಯಾವುದೇ ಒಂದು ಗ್ರಾಮ ಅಂದಾಗ ನಾವು ಗ್ರಾಮದವರು ಅಣ್ಣ ತಮ್ಮಂದಿರಷ್ಟೇ, ಜಾತಿ ಧರ್ಮ ಎಲ್ಲ ಆಮೇಲೆ ಅದು ನಾವು ಮಾಡ್ಕೊಂಡಿರೋದು. ಸೊ ಖುಷಿಯಾಗಿ ಹಬ್ಬ ಮಾಡೋಣಂತೆ.